ಈಗ ನವೆಂಬರ್ ಕ್ರಾಂತಿಯ ಬಗ್ಗೆ ಬಹಳ ದೊಡ್ಡ ಮಟ್ಟದ ಚರ್ಚೆ ಆಗ್ತಿದೆ. ಕಾಂಗ್ರೆಸ್ ಏನ್ ನಡೀತಾ ಇದೆ ಅಂತ?
ಚರ್ಚೆ ಅಷ್ಟೇ, ಈಗಾಗಲೇ ಚರ್ಚೆ ನಡೀತಾ ಇದೆ, ಒಳಗಡೆ ಏನೂ ಇಲ್ಲ.
ಅಲ್ಲ, ನಿಮ್ಮ ಪಾರ್ಟಿ
ನಮ್ಮ ಪಾರ್ಟಿಯಲ್ಲಿ ಇಲ್ಲ, ಎಲ್ಲೂ ಇಲ್ಲ, ಚರ್ಚೆನೇ ಇಲ್ಲ. ಅದು ಮಾಧ್ಯಮದಲ್ಲಿ ಹೆಚ್ಚು ಪ್ರಚಾರ ಆಗಿದೆ, ಕೆಲವರು ಅದನ್ನ ಹೇಳ್ತಾರೆ ಹೊರತಾಗಿ ಪಕ್ಷದಲ್ಲಿ ಆ ರೀತಿ ಯಾವುದೇ ಚರ್ಚೆ ಇಲ್ಲ. ಸಿಎಂ ಬದಲಾವಣೆ ಮಾಡ್ಲಿಕ್ಕೆ ನಾವ್ಯಾರು ಯಾರು ಡೆಡ್ ಲೈನ್ ಕೊಟ್ಟಿದಾರಾ?
ಅಲ್ಲ, ಈಗ ಇನ್ನರ್ ಮೀಟಿಂಗ್ ಗಳು ನಡೆಯುತ್ತೆ, ಹೊರಗಡೆ ಕೂಡ ಬೆಂಬಲಿಗರು ದಲಿತ ಸಿಎಂ ಆಗ್ಬೇಕು, ನಮ್ಮೊಂದೇ ಸಿಎಂ ಸಿಗ್ಬೇಕು, ಈಗ ಮಾದೇವಪ್ಪನ ಬೆಂಬಲಿಗರು ಕೂಡ ಮೀಟಿಂಗ್ ಮಾಡಿದ್ದಾರೆ.
ಇಲ್ಲವೇ ಇಲ್ಲ, ಅದ ಚರ್ಚೆನೇ ಇಲ್ಲ. ಇದೇ ಇದೆ ಮುಂಚೆಯಿಂದ ಇದೆ, ಅದನ್ನ ಹಳೇದಲ್ಲ, ಹೊಸದೇನಲ್ಲ. ಮುಂಚೆಯಿಂದ ಅವರವರ ಬೆಂಬಲಿಗರು, ಅವರ ಅಭಿಮಾನಿಗಳು ಹೇಳೇ ಹೇಳ್ತಾರೆ. ಆದ್ರೆ ಅಂತಿಮವಾಗಿ ನಮ್ಮ ಹೈಕಮಾಂಡ್ ಅದನ್ನ ನಿರ್ಧಾರ ಮಾಡ್ತಾರೆ.
ಅಲ್ಲ, ಜಾರಕಿಹೊಳಿ ಅವರು ಕೂಡ ಸಿಎಂ ರೇಸ್
ಇಲ್ಲ ಇಲ್ಲ, ಅದನ್ನ ನಾವು ಬಿಟ್ಟಿದ್ವಿ, ಬಹಳ ಸಾಧ್ಯ ಬಿಟ್ಟದು, ಈಗಿಲ್ಲ ಇಲ್ಲ ಪ್ರಶ್ನೆ ಇಲ್ಲ.
ಅಲ್ಲ
ಬಹಳ ದಿವಸ ಅಂದ್ರೆ ಎಷ್ಟು ದಿನ ಆಯ್ತು?
ಸುಮಾರು ಒಂದ್ ವರ್ಷ ಹಿಂದೆ ಬಿಟ್ಟಿದ್ವಿ, ಅದು ಈಗಿಲ್ಲ. ಅದು
ಅಲ್ಲ, ಚೇಂಜ್ ಆಗುವ ಲಕ್ಷಣಗಳು ಇದೆಯೋ ಇಲ್ಲ?
ಯಾವ್ದ್ರೆ
ಸಿಎಂ ಸ್ಥಾನ ಚೇಂಜ್ ಆಗೋ ಲಕ್ಷಣಗಳಿದೆಯಾ?
ಅದನ್ನ ರೈಟ್ ಪರ್ಸನ್ ಕೇಳಿದ್ರೆ ರೈಟ್ ಉತ್ತರ ನಿಮ್ಗೆ ಸಿಗುದು. ಈಗ ನಮ್ಮ ಕೇಳಿದ್ರೆ ನಾವೇನ್ ಹೇಳೋದು?
ಅಲ್ಲ, ನೀವು ಪಕ್ಷದಲ್ಲಿ ಇರೋರಲ್ಲ ಸರ್.
ಈಗ ಯಾವ ನಮ್ಮ ಪಕ್ಷದಲ್ಲಿ ಇದೀವಿ ಕರೆಕ್ಟ್, ಆದ್ರೆ ಅದಕ್ಕೆ ಉತ್ತರ ಕೊಡೋದಂತ ಸ್ಥಾನದಲ್ಲಿ ನಾವಿಲ್ಲ.
ಯಾಕಂದ್ರೆ ಪೊಲಿಟಿಕಲಿ ನಿಮ್ಮ ಊರು ಅಥವಾ ನಿಮ್ಮ ಹೆಸರು ಬಹಳ ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡ್ತಾ ಇದ್ದಾರೆ.
ಇಲ್ಲ ಇಲ್ಲ ಇಲ್ಲ, ನಾವ್ ಇಲ್ಲವೇ ಇಲ್ಲ, ಹೇಳಿದೀವಿ, ಮುಂಚೆನೆ ಹೇಳಿದೀವಿ, ಅದ್ರ ನಮ್ದು ಇಲ್ಲವೇ ಇಲ್ಲ ಅಂತ.
ಯಾಕೆ ಸರ್, ಏನಾಯ್ತು?
ಏನಾದ್ರು ಅಭಿವೃದ್ಧಿ ಆಗ್ತದೆ ಅಲ್ಲೇ ಆಗಿ ಬೆಳಗಾಮಲ್ಲೇ ಆಗ್ಬೇಕು ಅಂತ.
ಇಲ್ಲ ಇಲ್ಲ, ಹಂಗೇನಿಲ್ಲ.
ಹಿಂದೆ ಏನಾಯ್ತು ಸರ್? ಹಿಂದೆ ಸರಿಯುವಂತದ್ದು ಏನಾಯ್ತು ಸರ್?
ಯಾವ್ದ್ರೆ
ಅದರಿಂದ ಹಿಂದೆ ಸಿಎಂ ಹಿಂದೆ ಸರಿಯುವಂತದ್ದು ಏನಾಯ್ತು?
ಇಲ್ಲ, ನಾವ್ ಹೇಳಿದ ಅದಕ್ಕೆ ಕಾರಣಗಳಿರ್ಬೋದು, ಇರದೇ ಇರ್ಬೋದು. ನಾವ್ ಈಗ ಇಲ್ಲ ಆಕಾಂಕ್ಷಿಗಳಲ್ಲ ಅಂತ ಹೇಳಿದೀವಿ, ಮುಂಚೆನೆ ಹೇಳಿದೀವಿ, ಅದ್ರ ಪ್ರಶ್ನೆ ಇಲ್ಲ, ಚರ್ಚೆನೇ ಇಲ್ಲ ಅದು.
ಅದಲ್ಲ, ಪೊಲಿಟಿಕಲ್ ಆಕ್ಟಿವಿಟಿಗೆ ಬೆಳಗಾವಿ
ಇಲ್ಲ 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 ಇಲ್ಲ, ನಮ್ದೇನು ಬೆಳಗಾವಲ್ಲ, ಬೆಂಗಳೂರು ಆಗ್ಬೇಕಾದ್ರೆ ಅದಕ್ಕೆ ಬೆಳಗಾವಲ್ಲ.
ನೀವಂತೂ ಇಲ್ಲ ಈಗ.
ಇಲ್ಲ, ನಾವತ್ತಿ ಇಲ್ಲ ಇಲ್ಲ
ಬೆಂಗಳೂರು.
ಇಲ್ಲ ಇಲ್ಲ, ಅದು ಬೇರೆ, ಆ ವಿಷಯ ಬೇರೆ, ಅದು ಖಾಸಗಿ ವಿಷಯ ಅದು.